ಬಿಡಿದಿರಿ, ಮತ್ತೆ ಬರ್ತಿಲ್ಲ. ಮೂವಿ ತುಂಬಾ ಚೆನ್ನಾಗಿದೆ, ತುಂಬಾ ನಗಾಡ್ಬೋದು. 5 on 5.
ಚೆನ್ನಾಗಿದೆ,
ತುಂಬಾ ಇಷ್ಟ ಆಯ್ತು, ತುಂಬಾ ದಿವಸ ಆಯ್ತು. ಕಾಮಿಡಿ ತುಂಬಾ ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ, ಒನ್ ಲೈನರ್ಸ್ ಪಂಚಸ್ ಜಾಸ್ತಿ ಇದಾವೆ,
ಒಳ್ಳೊಳ್ಳೆ
ಪಂಚ್
ಚೆನ್ನಾಗಿದೆ.
ಕ್ಯಾಮಿಯೋಸ್ ಇದೆ, ಅದು ಚೆನ್ನಾಗಿದೆ.
ಒಳ್ಳೊಳ್ಳೆ ಒಳ್ಳೊಳ್ಳೆ ರೆಫರೆನ್ಸ್ ಕೊಟ್ಟಿದ್ದಾರೆ ಕಾಮಿಡಿಗೆ. ಸೊ ಕ್ಯಾಮಿಯೋಸ್ ಚೆನ್ನಾಗಿದೆ.
ಕ್ಯಾಮಿಯೋಸ್ ಚೆನ್ನಾಗಿದೆ.
ಆಕ್ಟಿಂಗ್ ಚೆನ್ನಾಗಿದೆ. ಮೇನು ದಿಗಂತ್ ಮಾದೇಶ್, ಮಾದೇಶ್ ಅಲ್ಲ ಅವನ ಹೆಸರು, ಯೋಗಿ.
ಖುಷಿ ಆಯ್ತು ಸರ್, ನೋಡಿ ಖುಷಿ ಆಯ್ತು.
ಯೋಗಿ ಹಾ, ಯೋಗಿ ಅವರು
ಅವರು ಉಡುಪಿ ಹೋಟೆಲ್ ಓನರ್ ಯಾರು, ಅವನಂತೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ.
ಬೆಸ್ಟ್ ಪರ್ಫಾರ್ಮೆನ್ಸ್ ಲೂಸ್ ಮಾದ ಮತ್ತೆ ಅವನೇ ಯೋಗಿ ಚೆನ್ನಾಗಿ ಮಾಡಿದ್ದಾರೆ.
ಅದೇ ಅವನು ಉಡುಪಿ ಹೋಟೆಲ್ ಅವರು ಯೋಗಿ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಜಾಸ್ತಿ ಕಾಮಿಡಿ ಮಾಡಿರೋದು ಅವರು. ಉಡುಪಿ ಹೋಟ್ಲ್ ಅವ್ರವ್ರು ಇದಾರಲ್ಲ, ಅವನ ಹೆಸರು ಬರ್ತಿಲ್ಲ. ಫ್ರೆಶ್ ಇದೆ ಆಕ್ಚುಲಿ.
ಕತೆ ಚೆನ್ನಾಗಿದೆ, ಸ್ಟೋರಿ ಜೊತೆಗೆ ಕಾಮಿಡಿನೂ ಇದೆ, ಚೆನ್ನಾಗಿದೆ.
ಅಂದ್ರೆ ಕನ್ನಡದಲ್ಲಿ ಈ ತರ ನೋಡಿರಲಿಲ್ಲ. ಹೋಗಿ, ಖಂಡಿತ ಹೋಗಿ ಮೂವಿ ಎಂಜಾಯ್ ಮಾಡ್ತೀರಾ. ಫ್ರೆಂಡ್ಸ್ ಜೊತೆ ಹೋಗಿ,
ಒಬ್ರೇ ನೋಡೋದಕ್ಕಿಂತ ಎಲ್ರು ಜೊತೆ ಕರ್ಕೊಂಡು ಹೋಗಿ,
Without any 18+ jokes, they have made a very good movie.
Friends ಜೊತೆ ನೋಡಕ್ ಒಳ್ಳೆ ಮೂವಿ.
ತುಂಬಾ ಚೆನ್ನಾಗಿದೆ.
ಹೋಗಿ ಹೋಗಿ. Thank you.
ಇಲ್ಲ, ಕಾಮಿಡಿ ಮೂವೀಸ್ ಮಾತ್ರ ನಾವು ಬರೋದು, ಬೇರೆ ಮೂವೀಸ್ ಯಾವ್ದಕ್ಕೂ ಬರಲ್ಲ. ಅದು ಎಸ್ಪೆಷಲಿ ದಿಗಂತ್ ಅಂದ್ರೆ ಮಾತ್ರ ಅವ್ರ ಮೂವಿ ಅಂತೂ ಬಿಡಕ್ಕೆ ಚಾನ್ಸೇ ಇಲ್ಲ ಕಾಮಿಡಿಲಿ. ಮತ್ತೆ ಅದೇ ಕೆಲ್ಸ ಇದ್ರೂನು ಹಾಫ್ ಡೇ ಲೀವ್ ಹಾಕೊಂಡ್ ಬಂದು ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿತ್ತು ಮೂವಿ, ಫುಲ್ ಕಾಮಿಡಿ ಆಗಿತ್ತು. ಫಸ್ಟ್ ಹಾಫ್ ಅಲ್ಲಿ ಸಹ ಜಾಸ್ತಿ ಫುಲ್ ಮೂವಿನೇ ಕಾಮಿಡಿ ಆಗೈತೆ.
ಬೋರ್ ಆಗಲ್ಲ, ಅದಕ್ಕೆ ಅಲ್ವಾ ಬಂದಿದ್ದು ಪ್ರೀಮಿಯರ್ ಶೋಗೆ, ಇಲ್ಲ ಅಂದಿದ್ರೆ ಯಾರು ಬರ್ತಿದ್ರು? ಸಕ್ಕತ್ತಾಗಿತ್ತು.
ನನಗೆ ಪರ್ಸನಲ್ ಆಗಿ ಇಷ್ಟ ಆಗಿದ್ದು ಯೋಗಿ. ಇದು ಯೋಗಿ ತುಂಬಾ ದಿನ ಆದ್ಮೇಲೆ ಬಂದವ್ರೆ.
ಥೈಲ್ಯಾಂಡ್ ಹುಡುಗಿದು ಲವ್ ಸ್ಟೋರಿ ಅದೇ ತುಂಬಾ ಚೆನ್ನಾಗಿತ್ತು, ಯೋಗಿದು ಮತ್ತೆ ಅವ್ರು. ತುಂಬಾ ದಿನಗಳಾದ್ಮೇಲೆ ಕನ್ನಡದಲ್ಲಿ ಒಂದು ನಕ್ಕು ನಲಿಸುವಂತ ಮೂವಿ ಬಂದಿದೆ, ಎಲ್ಲಾರು ಬಂದ್ ನೋಡಿ ಅಂತ ಹೇಳ್ತೇನೆ ಅಷ್ಟೇ.
ಸೂಪರ್ ಆಗಿದೆ,
ಮೂವಿ
ನಶೆ ಆಗಿದೆ, ತುಂಬಾ ಚೆನ್ನಾಗಿದೆ ಮೂವಿ, ಎಂಜಾಯ್ ಮಾಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಇದೆ, ಸಕ್ಕತ್ತಾಗಿದೆ, ಸೂಪರ್.
ಹೆಂಗಿದೆ ಸಿನಿಮಾ?
ಕ್ಲಾಸಿಕ್ ಕ್ಲಾಸಿಕ್
ತುಂಬಾ ಚೆನ್ನಾಗಿದೆ, ತುಂಬಾ ಕಾಮಿಡಿ. ಕಾಮಿಡಿ ಇದೆಯಾ?
ತುಂಬಾ ಚೆನ್ನಾಗಿದೆ. ಕಾಮಿಡಿ ಕಾಮಿಡಿ ಕಾಮಿಡಿ, ಈ ಮೂವಿ ಕಾಮಿಡಿ ತುಂಬಾ ಚೆನ್ನಾಗಿದೆ. ಇಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಕಾಮಿಕಲ್ ಆಗಿದೆ ಮೂವಿ, ಎಂಜಾಯ್ ಮಾಡ್ತಾರೆ.
ಹೆಂಗಿದೆ?
ಚೆನ್ನಾಗಿದೆ ಸರ್, ಒಂದ್ಸಲ ನೋಡ್ಬೋದು, ಚೆನ್ನಾಗಿದೆ. ಕಾಮಿಡಿ ಚೆನ್ನಾಗಿತ್ತು. ಇಲ್ಲ ಇಲ್ಲ, ಬೋರ್ ಏನಾಗಿಲ್ಲ, ಚೆನ್ನಾಗಿತ್ತು. ಕಾಮಿಡಿ ಮೂವಿ ಸರ್ ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಬಂದ್ ನೋಡಿ ಸರ್.
ಹೆಂಗಿದೆ ಸಿನಿಮಾ?
ಸೂಪರ್.
ಚೆನ್ನಾಗಿದ್ಯಾ? ದಿಗಂತ್ ಆಕ್ಟಿಂಗ್?
ಸೂಪರ್.
ಚೆನ್ನಾಗಿದೆ, ಫುಲ್ ಫನ್ ಆಗಿತ್ತು. ಯೂಸ್ ಮಾದ ಯೋಗಿ ಆಲ್ಮೋಸ್ಟ್ ಫನ್ ಇದೆ, ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಫನ್ ಇದೆ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಬಂದ್ ಜೊತೆ ಕುತ್ಕೊಂಡು ನೋಡ್ಬೋದು. ಬೋರ್ ಅಂತ ಏನಿಲ್ಲ, ಮೇಕಿಂಗ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
It was a nice movie. Okay, it was a very good movie.